ನಮಸ್ಕಾರ ಅಣ್ತಮಾಸ್, ಬೆಳಗಿನ ಶುಭೋದಯ. ನಾವು ಎಲ್ಲಿದ್ದೀರಂದರೆ ನಮ್ಮ ಫ್ರೆಂಡು ಮದೇವರು ಮದುವೆಯಲ್ಲಿದ್ದೀವಿ. ಬೆಳಗ್ಗೆ ಈಗ ಎದ್ದು ಭಟ್ರೆಲ್ಲ ಅಡುಗೆ ಮಾಡ್ತಿದ್ದಾರೆ. ಇವಾಗ ತಾನೇ ಜಸ್ಟ್ ಚಾಯ್ ಕುಡ್ದಾಯಿತು. ಚಾಯ್ ಕುಡಿದು ಅಲ್ಲೆಲ್ಲ ಚೇರ್ ಅರೇಂಜ್ಮೆಂಟ್ ಮಾಡ್ತಾಯಿದ್ದೀವಿ. ಮದುವೆಗೆ ಅರೇಂಜ್ಮೆಂಟ್ ಮಾಡಿದಾದಮೇಲೆ ಈಗ ನೋಡ್ರಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲೇ ಮದೇವ್ರ ಮನೆ, ನಮ್ಮ ಮದೇವ್ರ ಮನೆ. ರಾತ್ರಿ ಬಂದಿರಲ್ಲ, ಕತ್ತಲು ಕಾಣಿಸಿಲ್ಲ ಏನೂ, ಅದಕ್ಕೆ ಏನು ನೋಡ್ಸೋಕೆ ಹೋಗಿಲ್ಲ. ಬಂದು ಸ್ವಲ್ಪ ಊಟ ಮಾಡಿ ಸ್ವಲ್ಪ ಡ್ಯಾನ್ಸ್ ಆಡಿ ಮಲಗಿಬಿಟ್ವಿ. ಕಬ್ಬದ ತೋಟ ಮತ್ತು ದ್ರಾಕ್ಷಿ ತೋಟ, ಹಾಗೆ ಇಲ್ಲಿ ಒಂದು ಕೃಷಿ ಹೊಂಡ, ತೆಂಗಿನ ಮರ, ತೋಟದ ಮನೆ. ನೋಡ್ರಿ ಎಷ್ಟೊಂದು ಚೆನ್ನಾಗಿದೆ, ನೋಡೋಕೆ ತುಂಬ ಚೆನ್ನಾಗಿದೆಯಲ್ಲ. ಇವರೇ ನಮ್ಮ ಮಹಾದೇವರು. ಆಯ್ತು ಮಾಡಪ್ಪ ಅನ್ಸುತ್ತೆ, ಬ್ಯುಸಿಯಾಗಿ ಅವ್ರು ಕೆಲಸ ಮಾಡೋದ್ರಲ್ಲಿ ಮದುವೆ ಗಂಟೆ ಮಾಡಿಸ್ತಾವ್ರೆಲ್ಲ ಕೆಲಸ ಎಲ್ಲ ಫುಲ್ಲು ರೆಡಿ ಮಾಡಿಸ್ತಾವ್ರೆ.
ಎಲ್ಲ ನಮ್ಮ ಪ್ರಕಾಶ ಒಂದೇ ಎಸ್ಟಿಮೇಟ್ ಎಲ್ಲ ಇರೋದಿಲ್ಲಿ.
ಏನಿಲ್ಲಪ್ಪ, ಎಲ್ಲ ನಮ್ಮ ಅದೇ ನಮ್ಮದೇನೈತೆ.
ಬನ್ನಿ, ITC ಬಳಗರನ್ನೆಲ್ಲ ಕರ್ಕೊಂಬನ್ನಿ. ಮತ್ತೆ
ಕರ್ಕೊಂಬರ್ತೀವಿ, ಎಲ್ಲ ಮಲಗಿದ್ದಾರೆ ಮೇಲೆ.
ಎಲ್ಲ ITC ಬಳಗನ ಮಿಸ್ ಮಾಡ್ಕೋತಾ ಇದ್ದೀನಿ.
ಹೌದಾ? ಆಮೇಲೆ ಹೇಳ್ರಿ. ರೋಡ್ ಸೈಡಲ್ಲಿ ಊರು ತುಂಬ ದೂರ ಇದೆ. ಇವರು ಮನೆ ತೋಟದ ಮನೆ ಕಡೆ ಬಂದು ಮನೆ ಕಟ್ಕೊಂಡು ಆರಾಮಾಗಿ ಸೆಟ್ಲಾಗಿದ್ದಾರೆ. ಮನೆ ತೋಟದ ಮನೆ ಹತ್ರನೇ ಮದುವೆ ಅಂದರೆ ತುಂಬ ಚೆಂದಾಗಿರುತ್ತೆ. ನಮಗೂ ಈ ಥರ ಆಸೆ ಅಲ್ಲ. ಬನ್ನಿ ಈಗ ಒಳಗಡೆ ಹೋಗೋಣ. ಇವರೇ ನಮ್ಮ ಮದುವೆಯವ್ರ ಫೋಟೋಶೂಟ್ ಎಲ್ಲ ಫುಲ್ ಮಾಡಿಸಿದ್ದಾರೆ. ವೀಡಿಯೋ ಕೂಡ ಹಾಕ್ತೀನಿ, ನೋಡ್ಕೊಬೋದು. ವೀಡಿಯೋಗ್ರಾಫರ್ ಎಲ್ಲ ಮಾಡಿದ್ದಾರೆ. ನಮ್ಮ ರೆಡ್ಡಿ ಅವರು ಅಲ್ಲಿ ಮಲ್ಕೊಂಡಿದ್ದಾರೆ, ನಮ್ಮ ಡೋಸ್ ಸಾಹೇಬರು ಅಲ್ಲಿ ಮಲ್ಕೊಂಡವ್ರೆ, ನಮ್ಮ ಗೊರಕೆ ಸಾಹೇಬರು ಪ್ರಥಮ ಬಹುಮಾನ ಅವ್ರು ಅಲ್ಲಿದ್ದಾರೆ, ನಮ್ಮ ಶ್ರೀಧರಣ್ಣ ಇಬ್ಬರು ಗೊರಕೆ ಮಧ್ಯದಲ್ಲಿ ಇವಾಗ ಗುಬ್ರ ಹಾಕೊಂಡು ಮಲ್ಕೊಂಡವನೆ. ಇಲ್ಲಿ ಮಾಲ್ತೇಶ್ ಅವರು ಇದ್ದಾರೆ, ಇಲ್ಲಿ ನಮ್ಮ ನಟರಾಜರು, ಅಲ್ಲಿ ನಮ್ಮ ಗೊರಕೆ ನಂಬರ್ 3 ಇದ್ದಾರೆ, ಇಲ್ಲಿ ನಮ್ಮ ನಾರಾಯಣ ಮತ್ತು ಬಸವರಾಜ್ ಅವರಿದ್ದಾರೆ, ಅಲ್ಲಿ ಕಣ್ಣಪ್ಪ ಅವರು ಚೇರ್ ಹಾಕ್ತಿದ್ದಾರೆ.
ಕೇಳ್ತಲ್ಲ.
ಹಾಯ್ ಮಾಡು ಒಂದ್ಸತಿ, ಹಾಯ್ ಮಾಡು. ಏನು ನಿನ್ನ ಹೆಸರು? ಪ್ರೇರಣಕ. Okay, nice name. ಯಾವೂರು ನಿಮ್ಮದು ಪುಟ್ಟ? ಯಾವೂರು ನಿಮ್ಮದು? ವಿಜಯಪುರ. ಓಕೆ. ಬನ್ನಿರಿ ಅಣ್ತಮಾಸ್, ಈಗ ನಾವು ಫ್ರೆಶಪ್ ಆಗಿ ರೆಡಿಯಾಗಿ ಮದುವೆಗೆ ಬರೋದಕ್ಕೋಸ್ಕರ ನಾವು ಅಲ್ಲಿ ಬಾವಿ ಇದೆ, ಬಾವಿಗೆ ಹೋಗ್ತಾ ಇದ್ದೀವಿ ನಮ್ಮ ಹುಡುಗರೆಲ್ಲ ಜೊತೆ. ಬನ್ನಿ ಹೋಗೋಣ, ಬಾವಿಗೆ ಹೋಗಿ ಎಲ್ಲ ಸ್ವಿಮ್ ಮಾಡಿ ಫ್ರೆಶಪ್ ಆಗಿ ರೆಡಿಯಾಗಿ ಜಿಗ್ಜಾಕಾಗಿ ಮದುವೆಗೆ ಬರೋಣ. ಬನ್ನಿ ಹೋಗೋಣ. ಹಾಂ ಮಂಜು, ಏನು ಮಂಜು ಬೆಳಗ್ಗೆ ಬೆಳಗ್ಗೆ ಬಾಯಿ ಶುಚಿ ಆಗುತ್ತಾ? ನೀನು ಗೊರ್ಕೆಯಲ್ಲೇ ನಿಂದು ದೊಡ್ಡ.
ಒಂದು ಕತೆ ಹೇಳ್ಬೇಕು. ಈ ಕಡೆ ಗೊರ್ಖ್ಯಾ ನಂಬರ್ 2, ಈ ಕಡೆ ಗೊರ್ಖ್ಯಾ ನಂಬರ್ 1. ಜೊತೆ ನಮ್ಮ ಶ್ರೀಧರಣ್ಣ ಸಿಕ್ಕಾಕೊಂಡ್ರೆ ರಾತ್ರಿ ಅಪ್ಪಚ್ಚ ಆಗ್ಬಿಟ್ನು. ಒಬ್ಬನ ಗುರ್ರ ಅಂದರೆ ಒಬ್ಬನ ಗುರ್ರ ಅಂತ, ಒಬ್ಬನ ಗುರ್ರ ಅಂದರೆ ಒಬ್ಬನ ಒಂಥರ ಮ್ಯೂಸಿಕ್ ಥರ ಇತ್ತು. ಅಯ್ಯ ಅಣ್ಣ, ಹೆಂಗಣ್ಣ ರಾತ್ರಿ? ಅಣ್ಣ ರಾತ್ರಿ ನೋಡ್ದ ಭಾರಿ ಸೌಂಡ.
ಭಾರಿ ಸೌಂಡ್.
ಯಾವ ಥರ ಇತ್ತು, ಯಾವ ಥರ ಇತ್ತು ಅಣ್ಣ ಸೌಂಡು?
ಗೊರ್ರ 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 ಹೊಳಿಲತ್ತಾರ ಹಂಗೆ ದಬಾಶ್. ನನಗಾಕ ನಿದ್ದೆ ಬರಾಕತ್ತಿಲ್ಲ.
ಕೇಳಿದ್ರಲ್ಲ, ಅಣ್ಣನಿಗೆ ಹಂಗಾಗಿದೆ, ಶ್ರೀಧರಣ್ಣನಿಗೆ ಎಷ್ಟು ಆಗಿರಲ್ಲ. ಬನ್ನಿ.
ಎಲ್ಲ ನಿಮ್ದೇ.
ಹಾಂ, ಯಾವಾಗ ರೀ ಮದುವೆ ನಿಮ್ಮದು? ಇದ್ರ ಬಗ್ಗೆ ಏನಾದರೂ ಎರಡು ಮಾತು ಹೇಳ್ಬೇಕು. ಮದುವೆನ ಬಡ್ಕೆ ಯಾಕ್ರಿ ಹಿಂದೆ ಹೋಗ್ತಾ ಇದ್ದೀರಾ? ಏನು ಹೇಳ್ರಿ, ಯಾವಾಗ ಮದುವೆ? ಹಾಂ ನೋಡ್ರಿ, ಪಾಪ ಮದುವೆ ಅಂದರೆ ಪಾಪ ಹಿಂದೆ ಹೋಗ್ತವ್ರೆ. ನಮ್ಮ ರೆಡ್ಡಿ ಅವ್ರು ಏನೋ ಸ್ವಲ್ಪ ಮದುವೆ ಬಗ್ಗೆ ಯೋಚನೆನ ಮಾಡ್ತಾಯಿಲ್ಲ. ಎಲ್ರದ್ದು ಆಯ್ತು, ಅವ್ರ ಜೊತೆ ದೋಸ್ತು ಯಾರು ಎಲ್ಲರೂ. ಹಾಯ್ ನಾರಾಯಣ್, ಟ್ಯಾಕ್ಟ್ರಿ ಸವಾರಿ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ನಾರಾಯಣ್ ಅವರು. ನಾರಾಯಣ್
ಆ ಕಡೆ ಹೊಂಟಿದ್ದಲ್ಲ ಹೋಗ, ಆ ಕಡೆ ಹೊಂಟಿದ್ದಲ್ಲ ಹೋಗಲೇ.
ಫೈನಲಿ ತಮಾಸ್ ಬಾವಿಗೆ ಬಂದಿದ್ದೇವೆ. ಕಾಣಿಸ್ತಿದೆಯಲ್ಲ ಬಾವಿ ಅದು. ಈಗ ಹೋಗಿ ಸ್ನಾನ ಮಾಡೋಣ ಬನ್ನಿ. ಹೋಗಿ ಸ್ನಾನ ಮಾಡಿ ಆಮೇಲೆ ಸಿಗೋಣ. ನಮ್ಮ ಹುಡುಗರೆಲ್ಲ ಇಳಿತಿದ್ದಾರೆ. ಹೋಗಿ ಮಂಜು, ಹುಡುಗರೆಲ್ಲ ರೆಡಿ ಆಗವ್ರೆ ಜಿಗ್ಜಾಗ್ಗೆ. ನೋಡ್ಬೋದು, ಇಲ್ಲಿ ನಮ್ಮ ಬಸವರಾಜ ಅಗಡಿ ಅವರು ಇದ್ದಾರೆ. ಹಾಗೆ ನಮ್ಮ ಭುವನೇಶು, ಮಂಜು ಅವರೆಲ್ಲ ಇದ್ದಾರೆ. ಹಾಗೆ ಇಲ್ಲಿ ನಮ್ಮ ಚಿನಿಯವರು ಇದ್ದಾರೆ. ಚಿನಿ ಹಾಯ್ ಮಾಡಮ್ಮ ಒಂದ್ಸತಿ, ಹಾಯ್. ಹಾಗೆ ನಮ್ಮ ನಟರಾಜು ಬಚ್ಚನ್ ಅವರು ಅಲ್ಲಿ ರೆಡಿ ಆಗ್ತಿದ್ದಾರೆ. ಹಾಗೆ ನಮ್ಮ ಕರಿಕೋಟೆ ಅವರು ಇದ್ದಾರೆ. ಹಾಯ್. ಏನು ಹೇಳಕ್ಕೆ, ಅಡುಗೆ ಎಲ್ಲ ಫುಲ್ ರೆಡಿ ಘಮ ಘಮ ಅಂತಿದೆ. ಟಿಫನ್ ಏನೋ ನೋಡಿ ಅಲ್ಲಿ ಕಾಣಿಸ್ತಿರ್ಬೋದು, ಮಾಡ್ತಿದ್ದಾರೆ. ಹೋಗಿ ಟಿಫನ್ ತಿಂದು ಬರೋಣ ಬನ್ನಿ. ಟಿಫನ್ ತಿಂದು ಆಮೇಲೆ ಸಿಗೋಣ. ಉಪ್ಪಿಟ್ಟು ಮತ್ತು ಬಾಳೆಹಣ್ಣು ಕೊಡ್ತಾರೆ, ತುಂಬ ಚೆನ್ನಾಗಿದೆ. ತಿಂತಾ ಇದ್ದೀವಿ ಇವಾಗ ನಾವು. ತಿಂದ್ಬಿಟ್ಟು ಆಮೇಲೆ ಸಿಗೋಣ ಬನ್ನಿ.
ಕೊರಳಿಗೆ ರುದ್ರಾಕ್ಷಿ ಮಾಲೆ, ಶಿರದಲ್ಲಿ ವಜ್ರ ಖಚಿತವಾದ ಕಿರೀಟವನ್ನು ಧರಿಸಿ, ತೋಳಲ್ಲಿ ಹಾವಿನ ಸರ್ಪವನ್ನು ಸುತ್ತಿಕೊಂಡು, ನಡುವಲ್ಲಿ ಕೈಚೂರಿ ಕಟಾರಿಗಳು, ಬೆನ್ನಲ್ಲಿ ಬೆತ್ತಳಿಕೆ, ಕಾಲಲ್ಲಿ ಗೆಜ್ಜೆಯ ಸರ್ಪವನ್ನು ಕಟ್ಟಿ ಗಲ್ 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 ಎಂದು ಗೆಜ್ಜೆಯನ್ನು ಹಾಕುತ್ತಾ, ವೀರ ಕೇಕೆಯನ್ನು ಹಾಕುತ್ತಾ, ವೀರ ಗರ್ಜೆಯನ್ನು ಮಾಡುತ್ತಾ, ಬಲರೇ ರುದ್ರ, ಬಬ್ಬರೇ ರುದ್ರ ಎಂದು ವೀರ ಕೇಕೆಯನ್ನು ಹಾಕುತ್ತಾ ಗದ್ದಿಗೆಯಿಂದ ಎದ್ದು ಬಂದ ವೀರಭದ್ರ.
ಏನಿದು? ಏನಣ್ಣ ಇದು? ಪದ್ಧತಿನಾ?
ಓ, ಇಲ್ಲಿ ನಮ್ಮ ನಿನ್ನ ಹೆಸರೇನು? ಅಬ್ಬ, ನಿನ್ನ ಹೆಸರು? ರಾಕೇಶ್. ಇವರಿಬ್ಬರು ನನ್ನ ದೋಸ್ತರು. ಇಲ್ಲಿ ಬಂದು ದೋಸ್ತ್ ಪರಿಚಯ ಆಗಿರೋದು. ಆಯ್ ಆಯ್ ಮಾಡು. ಹಾಂ, ಇವರಿಬ್ಬರು ದೋಸ್ತರು. ಬರ್ರಿ ಹೋಗೋಣ. ರಾತ್ರಿ ಇವ್ರ ಜೊತೆ ನಾನು ಮಲ್ಕೊಂಡಿದ್ದು. ಬನ್ನಿ, ಈಗ ಅಲ್ಲಿ ಗುಡಿಗೆ ಹೋಗ್ತಾರೆ, ಗುಡಿಗೆ ನಾವು ಹೋಗೋಣ ಇವ್ರ ಜೊತೆ. ಹೋಗಿ ಗುಡಿಗೆ ಯಾವ ಥರ ಪೂಜೆ ಮಾಡ್ತಾರೆ ಅಂತ ಅಲ್ಲಿ ಹೋಗಿ ನೋಡೋಣ. ಬನ್ನಿ ಹೋಗೋಣ. ಇಲ್ಲಿ ಕಾಣಿಸ್ತಿದೆಯಾ, ಅಲ್ಲಿ ಇಟ್ಕೊಂಡು ಏನೋ ಪೂಜೆ ಮಾಡಿ ತದನಂತರ ಇಲ್ಲಿಂದ ಹೊರಡ್ತಾರೆ. ಅದೇ ತಗೊಂಬರ್ತಾರೆ, ಅವ್ರ ಸಂಪ್ರದಾಯ ಇದು. ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ, ಅವ್ರವ್ರ ಸಂಪ್ರದಾಯ ಅವರೇ ಆದಂಥ ಒಂದು ಗೌರವ ಇರುತ್ತೆ. ಆ ಸಂಪ್ರದಾಯಕ್ಕೆ ನಾವು ಬೆಲೆ ಕೊಡಬೇಕು. ನನಗಂತೂ ತುಂಬ ಖುಷಿ ಆಗ್ತಿದೆ. ಈ ಕಡೆ ಎಲ್ಲ ಡಿಫ್ರೆಂಟ್ ಒಂಥರ ಇದು. ಮನೆ ಕಡೆನೇ ಮದುವೆ ಮಾಡ್ತಾರೆ. ಆ ಮದುವೆನೂ ಎಷ್ಟೊಂದು ಚೆಂದಾಗಿರುತ್ತೆ ಅಂದರೆ, ಆ ತೋಟ ನೋಡೋಕ್ಕೆ, ಆ ತೋಟದ ಪಕ್ಕ ಅಲ್ಲಲ್ಲಿ ಒಂದು ಮನೆಗಳನ್ನು ನೋಡೋದಕ್ಕೆ, ಈ ಒಳ್ಳೆ ಮನಸ್ಸುಗಳನ್ನು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ ನನಗೆ ಅಂತ ಹೇಳ್ತಾ, ಈಗ ಅಲ್ಲಿ ಪೂಜೆ ನಡೆಯುತ್ತೆ. ಪೂಜೆ ನಡೆದಾದ ಮೇಲೆ ನಿಮಗೆ ಅಲ್ಲಿ ಮದುವೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಸ್ನೇಹಿತರೆ.
ಅಣ್ಣ, ಇದು ಗುಗ್ಗುಳ್ ಅಂತ.
ಗುಗ್ಗುಳ್ ಅಂತನಾ? ಓಕೆ. ಅಜ್ಜ, ಏನಕ್ಕೆ ಮಾಡೋದು ಇದು? ಏನಕ್ಕೆ ಮಾಡೋದು ಹೇಳ್ರಿ?
ಗುಗ್ಗಳ.
ಹಾಂ.
ಮಲ್ಲಯ್ಯನ
ಮಲ್ಲಯ್ಯನ ಗುಗ್ಗಳ. ಹಾಂ, ಓಕೆ.
ಆರು ವೀರ, ಆರ ಸಲ್ವ, ಕಾಯಕವಿಲ್ಲದ ಪುರುಷನು ಕಸವಿಲ್ಲದ ಭೂಮಿಯಲ್ಲಿ ಕಾಮಿತೆ ಎಂಬ ಬೀಜವನ್ನು ಬಿತ್ತಲು ಬಲರೇ ರುದ್ರ, ಬಪ್ಪರೇ ರುದ್ರ. ಆ ಬೀಜದಿಂದ ಗೆರೆಯು ಎರಡಾಯ್ತು, ಕೊಂಬೆಯು ಮೂರಾಯ್ತು, ಕುಸುಮವು 36 ಆಯ್ತು, ಹಣ್ಣುಗಳು 236 ಆದವು. ಬಲರೇ ರುದ್ರ, ಬಪ್ಪರೇ ರುದ್ರ. ಆ ಹಣ್ಣವು ಬಟ ಬಟ ಬಯಲಿನಲ್ಲಿ ಅಜಡರಸ ತುಂಬಲು ಆ ಹಣ್ಣನ್ನು ಕಣ್ಣಿಲ್ಲದವನು ನೋಡಿ, ಕೈ ಇಲ್ಲದವನು ಹಣ್ಣನ್ನು ಸ್ಪರ್ಶಿದನಯ್ಯ, ಬಾಯಿ ಇಲ್ಲದವರು ಆ ಹಣ್ಣಿಂದ ರಸವನ್ನು ಸವೆದರಯ್ಯ. ಬಲರೇ ರುದ್ರ, ಬಪ್ಪರೇ ರುದ್ರ. ಆ ಪರಬ್ರಹ್ಮನು, ಆ ಪರಬ್ರಹ್ಮನು ತನ್ನ ಎದೆ ಒಳಗೆ ತಂಬಿಟ್ಟುಕೊಂಡರಯ್ಯ. ಕಡೆ ಕಡೆ ವೀರಭದ್ರ.
ಶಿವ ಶಿವ ಸಿದ್ಧಗಿರಿ ಶಿವಾಜಗಿರಿ ಮಹಾಂತ ಮಲ್ಲಯ್ಯ, ಅಡಕೇಶ್ವರ ಸಿಕ್ರೇಶ್ವರ ಶ್ರೀಪಾದಕ ಮಹಾಂತ ಮಲ್ಲಯ್ಯ, ಪಾತಾಳ ಗಂಗೆ ಜ್ಯೋತಿರ್ಲಿಂಗ ಶ್ರೀಪಾದಕ ಮಹಾಂತ ಮಲ್ಲಯ್ಯ, ಜಯ ಜೈ ಮಂಗಲಂ ಜೈ ನಮ ಪಾರ್ವತೇಶ್ವರ ಮಹಾದೇವ. ಎದ್ನಂದ್ರಿ ಇದು ನೋಡ್ರಿ ಪರಪಣ ಕಪ್ರ ಆಯ್ತು ಅದನ್ನ.
ಈಗ ಏನು ಬೇಕಲ್ಲಿ ಐತೆ ಕೂಡ ಅವರಿಗೆ.
ಆ ಜಂಡ ಅಂತಾರೆ ಇದನ್ನ ತಗೊಂಡು ಮನೆ ತೊಗೊಂಡೋದ್ರೆ ಒಳ್ಳೇದಂತ ಎಲ್ಲರೂ ಆ ಜಂಡ ತೊಗೊಳಕ್ಕೆ ರೆಡಿ ಮಾಡ್ತಾವ್ರೆ. ಎಲ್ಲ ತೊಗೊಂಡೋಗ್ತಾರೆ. ತೊಗೊಂಡೋದ್ರೆ ಮನೆಗೆ ಒಳ್ಳೇದಂತ ಎಲ್ಲ ಜಂಡ ತೊಗೊತವ್ರೆ. ಹಾಂ, ಹೇಳು.
ಹಲೋ.
ಹಾಂ.
Hello, hello.
ಹಾಂ. ಏನ್ಲೇ? ಹಾಂ, ಯೋಗಿ, ನಿನ್ನ ಫ್ರೆಂಡ್ ಯಾರ್ಲೇ? ಕ್ಲೋಸ್ ಫ್ರೆಂಡು ಭೋಗಿ ಪವನ್ಯನಾ? ಪವನಿನಾ ನಿಮ್ಮ ಕ್ಲೋಸ್ ಫ್ರೆಂಡು? ನಿನ್ನ ಕ್ಲೋಸ್ ಫ್ರೆಂಡ್ ಯಾರ್ಲೇ? ಪವನಿನಾ? ಹಾಯ್ ಮಾಡ್ಬಿಡು ಒಂದ್ಸತಿ, ಹಾಯ್ ಮಾಡು. ಓಕೆ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ.
ಮಾಂಗಲ್ಯ ಮಹಾಲಕ್ಷ್ಮೀ ಪೂಜನಂ ಚ ಕರಿಷ್ಯೇತ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ. ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ.
ಇದಾಗಿತ್ತು ಮದೇವರ ಮದುವೆದ ಊಟ. ಇನ್ನ ರೈಸ್ ಎಲ್ಲ ಇದೆ. ಮದುವೆ ಎಲ್ಲ ಮುಗೀತು. ಈಗ ಹೋಗೋ ಸಮಯ. ಈಗ ಹೋಗೋ ಸಮಯ. ಬನ್ನಿ, ಈಗ ಹೋಗೋಣ. ಅಲ್ಲಿ ಮದುವೆಗೆ ಒಂದ್ಸತಿ ಹಾಯ್ ಅಂದ್ಬಿಟ್ಟು ಎಲ್ಲರೂ ಹೋಗೋಣ. ಬಾಯ್. ಹಲೋ ಅಣ್ ತಮಾಸ್, ಇದಾಗಿತ್ತು ಫ್ರೆಂಡು ಮದೇವ ಆರ್ಮಿ ಹುಡುಗ ಅವರ ಮದುವೆ ಇದಾಗಿತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗಂತೂ ತುಂಬ ಇಷ್ಟ ಆಯಿತು ಮದುವೆ. ಮಲ್ತೇಶ್, ನಿಂಗೇನು ಅನಿಸ್ತು? ಗುಡ್ಡ. ನಮ್ಮ ಮಾಲ್ತೇಶ್ ಅಷ್ಟೇ ತುಂಬ ಚೆನ್ನಾಗಿ ಆಡಿರೋ ಸಾಂಗ್ಸು ತುಂಬ ಚೆನ್ನಾಗಿತ್ತು. ಎಲ್ಲ ಥರ ಎನ್ವೈರ್ಮೆಂಟು, ಅವ್ರ ಮನೆ ಇಲ್ಲಿ ತೋಟದ ಮನೆ ಹತ್ರ ಇದ್ದಿದ್ದು ತುಂಬ ಚೆನ್ನಾಗಿತ್ತು.
ಬನ್ನಿ, ಈಗ ಹೋಗ್ತಾ ರೈಲ್ವೆ ಸ್ಟೇಷನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಫ್ರೆಂಡ್ಸ್. ಫುಲ್ಲು ಸುಸ್ತಾಗಿದೆ, ಬಸ್ಸಲ್ಲಿ ಹೋಗಿ ಮಲ್ಕೊಬೇಕು. ಮಲ್ಕೊಂಡು ಹೋಗಿ ಡೈರೆಕ್ಟ್ ರೈಲ್ವೆ ಸ್ಟೇಷನಲ್ಲಿ ಸಿಗ್ತೀನಿ. ಬಾಯ್ ಅಲ್ಲಿವರೆಗೂ.
ನಮಸ್ಕಾರ ತಮಾಸ್. ಫೈನಲಿ ನಾವು ಟೈಮ್ ಇವಾಗ ಬಂದು 7 ಗಂಟೆ 7 ನಿಮಿಷ ಆಗಿದೆ. ಯಶವಂತಪುರ ಜಂಕ್ಷನ್ಗೆ ರೀಚ್ ಆಗಿದ್ದೇವೆ. ಇಲ್ಲಿಂದ ನೆಕ್ಸ್ಟ್ ಸ್ಟೇಷನ್ ಬಂದು KSR Bengaluru city railway station. ಬನ್ನಿ, ಈಗ ಹೋಗಿ ಅಲ್ಲೋಗಿ ಸಿಗೋಣ. ನಮಸ್ಕಾರ ತಮಾಸ್. ಫೈನಲಿ KSR ಬೆಂಗಳೂರಿಗೆ ರೀಚ್ ಆಗಿದ್ವಿ ನಮ್ಮ ಹುಡುಗರೆಲ್ಲ. ಬನ್ನಿ, ಈಗ ರೈಲ್ವೆ ನಮ್ಮ ರೈಲ್ಗೆ ಹೋಗೋಣ. ಇಲ್ಲಿಂದ ನಾವು ಮಾಲೂರಿಗೆ ರೈಲಲ್ಲಿ ಹೋಗ್ತೀವಿ. ಹೋಗೋಣ ಬನ್ನಿ.
ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನನ್ನು ಟನ್ ಅಂತ ಹೊಡೆಯಿರಿ. ನೀವು ಅಲ್ಲಿ ಹೊಡೆದ್ರೆ ಇಲ್ಲಿವರೆಗೂ ಕೇಳಿಸೋ ಥರ ಹೊಡೆಯಿರಿ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ.